A one star power plus ಅನ್ನೋದು ಇವತ್ತು ರಾಜ್ಯಾದ್ಯಂತ ಬಡ ಕುಟುಂಬಗಳಲ್ಲಿ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಮನೆಗೂ ಕೂಡ A one star power plus ತಲುಪುವಂತ ನಿಟ್ಟಿನಲ್ಲಿ, ಯಾಕಂತ ಹೇಳಿದ್ರೆ ಇವತ್ತು ನೋಡ್ಬೋದು, ಆ, ಬಹಳಷ್ಟು ಸ್ಕೂಲ್ಗೆ ಮಕ್ಳಿಗೆ ಬಿಡ್ತಾರೆ, ಆಮೇಲೆ ತರಕಾರಿ ತರಕಂತ ಬಹಳಷ್ಟು ಕೆಲಸಗಳಿಗೆ ಐದು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್, ಮೂವತ್ತು ಕಿಲೋಮೀಟರ್ ಒಳಗಡೆ ಓಡಾಡುವಂತ ಆ, ಗ್ರಾಹಕರಿಗೆ, ಆಮೇಲೆ ಆ, ನಮ್ಮ ರಾಜ್ಯದ ಬಡ ಕುಟುಂಬದ ಮನೆಗಳಿಗೆ ಪ್ರತಿಯೊಂದು ಮನೆ ಮನೆಗೂ ಕೂಡ ಇ ವಿ ಸ್ಕೂಟರ್ ಆಗಬೇಕು ಅಂತ ಹೇಳಿ A one star power plus ಅನ್ನೋ ಸ್ಕೂಟರ್ ಅನ್ನ ನಾವು ಲಾಂಚ್ ಮಾಡಿರುವಂತದ್ದು. ಆಮೇಲೆ ಪ್ರತಿ ಒಂದು ಬಡ ಕುಟುಂಬದಲ್ಲಿ ಬಹಳಷ್ಟು ಜನಗಳಿಗೆ ಇ ವಿ ತಗೋಬೇಕು ಅಂತ ಆಸೆ ಇರುತ್ತೆ. ಆದ್ರೆ ಒಂದ್ ಲಕ್ಷ, ಒಂದೂವರೆ ಲಕ್ಷ, ಎರಡ್ ಲಕ್ಷ ರೂಪಾಯಿ ಗಂಟನೂ ಕೂಡ ಅದ್ರ ಬೆಲೆ ಇದೆ. ಆಮೇಲೆ ಆ ಬೆಲೆ ಕೂಡ ಕಮ್ಮಿನೂ ಆಗಲ್ಲ, ಅದ್ರ ಬ- ಮೇಲೆ ಜಿ ಎಸ್ ಟಿ, ಆಮೇಲೆ ಬ್ಯಾಟ್ರಿಗಳ ಮೇಲೆ ಜಿ ಎಸ್ ಟಿ. ಹಾಗಾಗಿ ನಮ್ಮ ಒಂದು ಆ ನಿಟ್ಟಿನಲ್ಲಿ ನೋಡ್ಕೊಂಡು ಪ್ರತಿಯೊಬ್ಬರಿಗೂ ಕೂಡ ಮನೆ ಮನೆಗೆ ಇ ವಿ ಸೇರ್ಬೇಕು ಅಂತ ಹೇಳಿ ಪ್ರತಿಯೊಬ್ಬ ಆ, ಬಡ ಕುಟುಂಬದವರು ಕೂಡ ಅದನ್ನ ಖರೀದಿಸಬೇಕು. ಕಾಲೇಜ್ಗೆ ಹೋಗುವಂತ ಹೆಣ್ಮಕ್ಳಿಗೆ ಅನುಕೂಲ ಆಗ್ಬೇಕು. ಆಮೇಲೆ ಮನೇಲಿರುವಂತ ಆ, ಮಹಿಳೆಯರು ಮಕ್ಕಳಿಗೆ ಸ್ಕೂಲ್ ಬಿಡುವಂತವ್ರಿಗೆ ಅಂತವ್ರಿಗೆಲ್ಲ ಅನುಕೂಲ ಆಗ್ಬೇಕು ಅಂತ ಹೇಳಿ A one star power plus ಅನ್ನೋದು ಲಾಂಚ್ ಮಾಡಿರುವಂತದ್ದು. ಈ A one star power plus ಮೂರು ವರ್ಷ ಗ್ಯಾರಂಟಿನೂ ಕೂಡ ಇದೆ. ಇದರಲ್ಲಿ ಯಾವುದೇ ರೀತಿಯ ನಿಮ್ಗೆ ಸಮಸ್ಯೆ ಇದ್ರೆ A one star power plus app ಅನ್ನು ಡೌನ್ಲೋಡ್ ಮಾಡಿಕೊಂಡು ಅದ್ರ ಮುಖಾಂತರ ಒಂದು ಕಂಪ್ಲೇಂಟ್ ರೈಸ್ ಮಾಡಿದ್ರು ಕೂಡ ಅದನ್ನ ಕೇವಲ ಫೋರ್ ಅವರ್ಸ್ ಅಲ್ಲಿ ಬಗೆಹರಿಸುವಂತ ಕೆಲಸ ಆಗ್ತದೆ. ಪ್ರತಿ ನೀವಿರೋ ಕಡೆ ಅಂತ ನೀವಿರೋ ಕಡೆನೆ ಅದು ಸರ್ವಿಸು ಕೂಡ ಆಗುವಂತದ್ದು. ಸೊ ಹಾಗಾಗಿ A one star power plus ಕೇವಲ ನಿಮ್ಗೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕೊಡುವಂತ ಉದ್ದೇಶ ಏನಂತ ಹೇಳಿದ್ರೆ, ರಾಜ್ಯದ ಜನಗಳಿಗೆ ಪ್ರತಿಯೊಬ್ಬರು ಕೂಡ ಅದನ್ನ ಖರೀದಿಸಬೇಕು ಅಂತ ಹೇಳಿ ನಾವು ಭಾವಿಸ್ತೀವಿ. ಧನ್ಯವಾದಗಳು.